ನಾನು ಶಂಕರ್ಲಿಂಗ್ ಕಡಗಂಚಿ. ನನ್ನ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಆದರದ ಸ್ವಾಗತ. ಇತ್ತೀಚೆಗೆ ಗುಜರಾತ್ ರಾಜ್ಯದ ಜುನಾಗಢ್ ಜಿಲ್ಲೆಯಲ್ಲಿರುವ ಪ್ರವಾಸಿಧಾಮ ಗಿರ್ನಾರ್ ಮಂದಿರಕ್ಕೆ ಅಲ್ಲಿನ ropeway Udan Khatola cable car ಮೂಲಕ ಮತ್ತು ಬೆಟ್ಟ ಹತ್ತಿ ಇಳಿದು ಗಿರ್ನಾರ್ ಪ್ರವಾಸದ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಅಂದು ಬೆಳಗ್ಗೆ ಈ ಪೂರ್ವದಲ್ಲಿಯೇ ಕಾಯ್ದಿರಿಸಿದ ಸಮಯಕ್ಕೆ ತಕ್ಕಂತೆ ನಾವು ಕುಟುಂಬ ಸಮೇತ ಆ ಉಡನ್ ಖಟೋಲಾ ಕೇಬಲ್ ಕಾರ್ನ ಬೋರ್ಡಿಂಗ್ ಪಾಯಿಂಟ್ಗೆ ಹೋಗಿ ತಲುಪಿದೆವು. ನಮಗಾಗಿ ಬಂದ ಕೇಬಲ್ ಕಾರ್ನಲ್ಲಿ ಕುಳಿತುಕೊಳ್ಳುವ ಮುಂಚೆ ಅಲ್ಲಿನ ಎಲ್ಲ ಫಾರ್ಮ್ಯಾಲಿಟೀಸ್ಗಳನ್ನು ಮುಗಿಸಿ ಆ ಕೇಬಲ್ ಕಾರ್ನಲ್ಲಿ ನಾವು ಕುಳಿತುಕೊಂಡೆವು. ಹೊಸ ಅನುಭವದ ಕಾತುರದಲ್ಲಿ ಎಲ್ಲ ಮನಸ್ಸುಗಳು ಕಾಯುತ್ತಾ ಕುಳಿತವು. ನಮ್ಮನ್ನು ಹೊತ್ತ ಕೇಬಲ್ ಕಾರ್ ಮೊದಲು ನಿಧಾನಗತಿಯಲ್ಲಿ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿ ನಂತರ ಸರ್ರನೆ ಎಳೆಯುತ್ತಾ ನಮ್ಮನ್ನು ಗಿರ್ನಾರ್ ಪರ್ವತದತ್ತ ಕೊಂಡೊಯ್ಯತೊಡಗಿತು. ಎತ್ತರಕ್ಕೆ ಏರಿದಂತೆ ಗಿರ್ನಾರ್ ಪರ್ವತದ ವಿಹಂಗಮ ಹಚ್ಚು ಹಸಿರಿನ ನೋಟ ನಮ್ಮನ್ನು ಮನಸ್ಸೂರೆಗೊಳ್ಳತೊಡಗಿತು. ದೂರದ ಜುನಾಗಢ್ ನಗರ ಮತ್ತು ಸಮೀಪದ ಎಲ್ಲ ನಗರಗಳು, ಕಾಡು ನಮಗೆ ಕಣ್ಣಿಗೆ ಗೋಚರಿಸತೊಡಗಿತು. ಸ್ವಲ್ಪ ಭಯ, ಸ್ವಲ್ಪ ಕಾತುರ, ಸ್ವಲ್ಪ ಆಶ್ಚರ್ಯ, ಹೀಗೆ ಹಲವು ಭಾವಗಳು ಸಮ್ಮಿಶ್ರವಾಗಿ ಈ ಪ್ರವಾಸ ಬಹು ಸ್ಮರಣೀಯವಾಗತೊಡಗಿತು. ಮೇಲಿನಿಂದ ಕೇಬಲ್ ಕಾರ್ ಮೂಲಕ ನೋಡಿದಾಗ ಗಿರ್ನಾರ್ ಪರ್ವತದ ಮೆಟ್ಟಿಲುಗಳು, ಮಧ್ಯದಲ್ಲಿ ಸಿಗುವ ನೇಮಿನಾಥ್ ಮಂದಿರ, ಹಚ್ಚ ಹಸಿರಿನ ದಟ್ಟವಾದ ಕಾಡು ಎಲ್ಲವನ್ನು ಕುಳಿತಲ್ಲಿಂದಲೇ ವೀಕ್ಷಿಸುತ್ತಾ ಸುಮಾರು 12 ನಿಮಿಷಗಳ ನಂತರ ನಾವು ಈ ಕೇಬಲ್ ಕಾರ್ ತಲುಪುವ ಇನ್ನೊಂದು ತುದಿಗೆ ತಲುಪಿದೆವು. ಅಲ್ಲಿಂದ ಕೇಬಲ್ ಕಾರ್ ಮೂಲಕ ಹೊರಬಂದ ನಾವು ಸ್ವಲ್ಪ ಹೊತ್ತು ಮೆಟ್ಟಿಲುಗಳನ್ನು ಹತ್ತಿ ಮೊದಲ ಹಂತವಾಗಿ ಅಂಬಾಜಿ ಮಂದಿರವನ್ನು ಪ್ರವೇಶಿಸಿ ಅಲ್ಲಿನ ದರ್ಶನವನ್ನು ಪಡೆದೆವು. ಅಲ್ಲಿಂದಲೇ ಸುತ್ತಮುತ್ತಲೂ ಗಿರ್ನಾರ್ನ ವಿಹಂಗಮ ನೋಟವನ್ನು ನೋಡಿ ಮನಸೂರೆಗೊಂಡೆವು. ಅಲ್ಲಿಂದ ನಿಧಾನವಾಗಿ ನಾವು ಒಂದು ಬೆಟ್ಟವನ್ನು ಇಳಿದು ಇನ್ನೊಂದು ಬೆಟ್ಟವನ್ನು ಹತ್ತಿದರೆ ಆ ಬೆಟ್ಟದ ಶಿಖರದಲ್ಲಿ ಗೋರಖನಾಥ ಮಂದಿರವನ್ನು ತಲುಪಿದೆವು. 63 ವರ್ಷದ ಹಿರಿಯ ತಾಯಿ, 8 ವರ್ಷದ ಚಿಕ್ಕ ಮಗಳೊಂದಿಗೆ ಈ ಗಿರ್ನಾರ್ ಬೆಟ್ಟ ಹತ್ತಿದ ಅನುಭವ ಅಸ್ಮರಣೀಯ. ಕುಟುಂಬದ ಎಲ್ಲ ಸದಸ್ಯರೊಂದಿಗೆ ನಿಧಾನವಾಗಿ ಹಂತ ಹಂತವಾಗಿ ನಾವು ಆ ಗಿರ್ನಾರ್ ಪರ್ವತವನ್ನು ಏರುತ್ತಾ ಇಳಿಯುತ್ತಾ ಮುಂದೆ ಸಾಗತೊಡಗಿದೆವು. ಅಲ್ಲಿಂದ ಇನ್ನೊಂದು ಬೆಟ್ಟ ಹತ್ತಿ ಇಳಿದರೆ ನಮಗೆ ಸಿಗುವುದೇ ಈ ಗಿರ್ನಾರ್ ಮಂದಿರ ಅಥವಾ ದತ್ತ ಮಂದಿರ ಅಥವಾ ದತ್ತ ಗುಹಾ. ತಾಂತ್ರಿಕ ಕಾರಣದಿಂದ ಮುಂದಿನ ವಿಡಿಯೋ ಚಿತ್ರೀಕರಿಸದಾಗದಿದ್ದರೂ ಸಹ ನಾವು ದರ್ಶನವನ್ನು ಪಡೆದು ಪುನಃ ನಿಧಾನವಾಗಿ ಇದೇ ರಸ್ತೆಯ ಮೂಲಕ ರೋಪ್ವೇ ಇರುವ ಸ್ಥಳಕ್ಕೆ ಬಂದು ಅಲ್ಲಿಂದ ಪುನಃ ಕೆಳಗೆ ಪ್ರಯಾಣ ಬೆಳೆಸಿದೆವು. ವಾಪಸ್ಸಾಗಿ ಬಂದ ನಂತರ ಪಕ್ಕದಲ್ಲಿಯೇ ಇದ್ದ ಉಪಹಾರ ಗೃಹದಲ್ಲಿ ತಿಂಡಿ ತಿಂದೆವು. ದಣಿದ ದೇಹಗಳ ಹಸಿದ ಹೊಟ್ಟೆ ತುಂಬಿಸಿಕೊಂಡೆವು. ದೂರದ ಗುಜರಾತ್ನಲ್ಲಿ ಇಡ್ಲಿ ಸಿಕ್ಕಿದ್ದು ಸಂತೋಷಗೊಳಿಸಿತಾದರೂ ರುಚಿ ಸಾಮಾನ್ಯವಾಗಿತ್ತು. ಉಪಹಾರ ಗೃಹ ಅಚ್ಚುಕಟ್ಟಾಗಿದ್ದರೂ ರುಚಿಯ ಕೊರತೆ ಎದ್ದು ಕಾಣುತ್ತಿತ್ತು. ತಿಂಡಿ ತಿಂದು ಪುನಃ ಮತ್ತೊಮ್ಮೆ ಗಿರ್ನಾರ್ ಪರ್ವತಕ್ಕೆ ವಂದಿಸಿ ವಾಪಸ್ಸಾದೆವು. ತಾವು ತಮ್ಮ ಕುಟುಂಬ ಸಮೇತ ಈ ಗಿರ್ನಾರ್ ಪ್ರದೇಶಕ್ಕೆ, ಈ ಗಿರ್ನಾರ್ ಪರ್ವತಕ್ಕೆ ಪ್ರವಾಸ ತೆರಳಿದರೆ ನನ್ನ ಈ ಪ್ರಯತ್ನ ಸಾರ್ಥಕವಾಗುತ್ತದೆ. ಧನ್ಯವಾದಗಳು.